ನಮಸ್ಕಾರ ಸ್ನೇಹಿತರೆ, ಈ ದಿನದ ಸಂಚಿಕೆಯಲ್ಲಿ ಸಮಾಸಗಳ ಬಗ್ಗೆ ತಿಳಿಯೋಣ. samaagalu ಅಂದರೆ ಏನು? ಎರಡು ಅಥವಾ ಅನೇಕ ಪದಗಳನ್ನು ಅರ್ಥಕ್ಕೆ ಅನುಸಾರವಾಗಿ ಸೇರಿಸಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಯನ್ನು ಸಮಾಸ ಎನ್ನುವರು. ಮತ್ತೊಮ್ಮೆ ಹೇಳ್ತೇನೆ, ಎರಡು ಅಥವಾ ಅನೇಕ ಪದಗಳನ್ನು ಅರ್ಥಕ್ಕೆ ಅನುಸಾರವಾಗಿ ಸೇರಿಸಿ ಒಂದೇ ಪದವನ್ನಾಗಿ ಮಾಡುವ ಪ್ರಕ್ರಿಯೆಯನ್ನು ಸಮಾಸ ಎನ್ನುವರು. ನೋಡಿ, ಇಲ್ಲೂ ಕೂಡ ಸಂಧಿಯಂತೆ ಸಮಾಸ ಪದಗಳನ್ನು ಬಿಡಿಸಿ ಬರೀಬೇಕು. ಅಂದರೆ ಅರ್ಥಕ್ಕೆ ಅನುಸಾರವಾಗಿ ಬಿಡಿಸಿ ಬರೆದರೆ ಅದನ್ನು ವಿಗ್ರಹ ವಾಕ್ಯ ಎನ್ನುವರು. ಅರ್ಥಕ್ಕೆ ಅನುಸಾರವಾಗಿ ವಿಗ್ರಹಿಸಿ ಬರೀಬೇಕು. ಇಲ್ಲೂ ಕೂಡ ಪೂರ್ವ ಪದವೂ ಇರುತ್ತದೆ, ಉತ್ತರ ಪದವೂ ಇರುತ್ತದೆ. ಪೂರ್ವ ಪದ ಪ್ಲಸ್ ಉತ್ತರ ಪದ ಬರುವಂಥದ್ದು ಸಮಾಸ ಪದ. ಸಮಾಸಗಳಲ್ಲಿ ಮುಖ್ಯವಾಗಿ 8 ವಿಧಗಳಿವೆ. ಅವುಗಳನ್ನು ನೋಡೋದಾದರೆ, ಮೊದಲನೆಯದು ತತ್ಪುರುಷ ಸಮಾಸ, ಎರಡನೆಯದು ಕರ್ಮಧಾರಿಯ ಸಮಾಸ, ಮೂರನೆಯದು ದ್ವಿಗು ಸಮಾಸ, 4 ಬಹುವ್ರೀಹಿ ಸಮಾಸ, 5 ಅಂಶಿ ಸಮಾಸ, ಆರನೆಯದು ದ್ವಂದ್ವ ಸಮಾಸ, ಏಳನೆಯದು ಕ್ರಿಯಾ ಸಮಾಸ, ಎಂಟನೆಯದು ಗಮಕ ಸಮಾಸ. ಹೀಗೆ ಸಮಾಸಗಳಲ್ಲಿ 8 ವಿಧಗಳಿವೆ. ಒಂದೊಂದನ್ನು ನೋಡಿ ತಿಳಿಯೋದಾದರೆ, ಮೊದಲನೆಯದು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ಅಂದರೆ ಏನು? ಪೂರ್ವಪದ ಮತ್ತು ಉತ್ತರ ಪದ ಎರಡೂ ನಾಮಪದದಿಂದ ಕೂಡಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಎನ್ನುವರು. ಮತ್ತೊಮ್ಮೆ ಹೇಳ್ತೇನೆ ಸ್ನೇಹಿತರೆ, ಪೂರ್ವ ಪದದ ಮತ್ತು ಉತ್ತರ ಪದ ಎರಡೂ ನಾಮಪದದಿಂದ ಕೂಡಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಎನ್ನುವರು. ಉದಾಹರಣೆಗಳನ್ನು ಗಮನಿಸೋದಾದರೆ, ಅರಸನ ಪ್ಲಸ್ ಮನೆ ಅರಮನೆ. ಇಲ್ಲಿ ಅರಸನ ಅನ್ನೋದು ಪೂರ್ವಪದ, ಮನೆ ಅನ್ನೋದು ಉತ್ತರ ಪದ. ಇವೆರಡನ್ನ ಕೂಡಿಸಿ ಬರೆದಾಗ ಸಮಾಸ ಪದ ಅರಮನೆ ಎಂದಾಗುತ್ತದೆ. ಇಲ್ಲಿ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ನಾಮಪದಗಳೇ. ಅರಸನ ಅನ್ನೋದು ನಾಮಪದವೇ, ಮನೆ ಅನ್ನೋದು ನಾಮಪದವೇ. ಆದರೆ ನಮಗೆ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ. ನೋಡಿ, ಅರಸನ ಪ್ಲಸ್ ಮನೆ, ನಮಗೆ ಮನೆ ಯಾರದಾದ್ರೂ ಬೇಕಾಗಿಲ್ಲ, ನಮಗೆ ಮುಖ್ಯವಾಗಿರೋದು ಮನೆ. ಅಂದರೆ ಉತ್ತರ ಪದದ ಅರ್ಥ ಇಲ್ಲಿ ಪ್ರಧಾನವಾಗಿದೆ, ಮನೆ ಮುಖ್ಯವಾಗಿದೆ. ಹಾಗಾಗಿ ಇದು ತತ್ಪುರುಷ ಸಮಾಸ ಎಂದಾಗುತ್ತದೆ. ಎರಡನೇ ಉದಾಹರಣೆಯನ್ನು ಗಮನಿಸೋದಾದರೆ, ಮಳೆಯ ಪ್ಲಸ್ ಕಾಲ ಮಳೆಗಾಲ. ನೋಡಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ನಾವು ಸಂಧಿಯಲ್ಲಿ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಇದೇ ಮಳೆಯ ಪ್ಲಸ್ ಕಾಲವನ್ನ ಮಳೆ ಪ್ಲಸ್ ಕಾಲ ಮಳೆಗಾಲ, ಕಕಾರಕ್ಕೆ ಗಕಾರ ಆದೇಶವಾಗಿ ಬರುತ್ತೆ, ಆದೇಶ ಸಂಧಿಯನ್ನಾಗಿ ಮಾಡ್ತೀವಿ. ಮಳೆ ಪ್ಲಸ್ ಕಾಲ, ಕಾಲ ವಿಳಂಬವಿಲ್ಲದೆ ಎರಡು ಪದಗಳನ್ನು ಸೇರಿಸಿ ಬರಿತೇವೆ. ಆದರೆ ಇಲ್ಲಿ ಮಳೆಯ ಪ್ಲಸ್ ಕಾಲ ಮಳೆಗಾಲ. ನಮಗೆ ಇಲ್ಲಿ ಮಳೆ ಅನ್ನೋದು ನಾಮಪದ, ಕಾಲ ಅನ್ನೋದು ನಾಮಪದ, ಪೂರ್ವಪದ ಮತ್ತು ಉತ್ತರ ಪದ ಎರಡೂ ನಾಮಪದಗಳಾಗಿವೆ. ಆದರೆ ನಮಗೆ ಉತ್ತರ ಪದದ ಅರ್ಥ ಇಲ್ಲಿ ಪ್ರಧಾನವಾಗಿದೆ, ಕಾಲ ಮುಖ್ಯವಾಗಿದೆ ನಮಗೆ. ಹಾಗಾಗಿ ಇದು ಮಳೆಗಾಲ ತತ್ಪುರುಷ ಸಮಾಸವಾಗುತ್ತದೆ. ಮುಂದುವರಿದು ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ತಲೆಯಲ್ಲಿ ಪೂರ್ವಪದ, ನೋವು ಉತ್ತರ ಪದ. ನಮಗೆ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ, ನಮಗೆ ನೋವು ಮುಖ್ಯವಾಗಿದೆ ಅಲ್ಲಿ. ಹಾಗಾಗಿ ಉತ್ತರ ಪದದ ಅರ್ಥ ಪ್ರಧಾನವಾಗಿದೆ, ಅದು ತತ್ಪುರುಷ ಸಮಾಸ. ಮತ್ತೊಂದೆರಡು ಉದಾಹರಣೆಗಳನ್ನು ನೋಡೋದಾದರೆ ಮರದ ಪ್ಲಸ್ ಕಾಲು ಮರಗಾಲು. ಮರ ಕಾಲು ಎರಡೂ ನಾಮಪದಗಳೇ, ಆದರೆ ನಮಗೆ ಉತ್ತರ ಪದ ಯಾವುದು? ಕಾಲು ಮುಖ್ಯವಾಗಿದೆ. ಹಾಗಾಗಿ ಮರಗಾಲು ತತ್ಪುರುಷ ಸಮಾಸವಾಗುತ್ತದೆ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲೂ ಕೂಡ ಅಷ್ಟೇ, ಬೆಟ್ಟ ತಾವರೆ ಎರಡೂ ನಾಮಪದಗಳೇ, ಆದರೆ ಉತ್ತರ ಪದ ಯಾವುದು? ತಾವರೆ, ಅದರ ಅರ್ಥ ಪ್ರಧಾನವಾಗುತ್ತದೆ. ಹಾಗಾಗಿ ಇದು ಕೂಡ ತತ್ಪುರುಷ ಸಮಾಸವಾಗುತ್ತದೆ. ಕಣ್ಣಿನಲ್ಲಿ ಪ್ಲಸ್ ಉರಿ ಕಣ್ಣುರಿ. ಕಣ್ಣಿನಲ್ಲಿ ಪ್ಲಸ್ ಉರಿ ಕಣ್ಣುರಿ, ಇದು ಕೂಡ ತತ್ಪುರುಷ ಸಮಾಸವಾಗುತ್ತದೆ. ಹಗಲಿನಲ್ಲಿ ಪ್ಲಸ್ ಕನಸು ಹಗಲುಗನಸು. ನೋಡಿ, ಹಗಲಿನಲ್ಲಿ ಪೂರ್ವಪದ, ಕನಸು ಉತ್ತರ ಪದ, ಎರಡೂ ನಾಮಪದಗಳೇ, ಆದರೆ ನಮಗೆ ಕನಸು ಮುಖ್ಯವಾಗುತ್ತದೆ, ಅಂದರೆ ಉತ್ತರ ಪದದ ಅರ್ಥ ಮುಖ್ಯವಾಗುತ್ತೆ. ಹಾಗಾಗಿ ಹಗಲುಗನಸು ತತ್ಪುರುಷ ಸಮಾಸವಾಗುತ್ತದೆ. ನಾವು ತತ್ಪುರುಷ ಸಮಾಸವನ್ನು ಬಹಳ ಸುಲಭವಾಗಿ ಗುರುತಿಸಬಹುದು. ಹೇಗೆ ಅಂದರೆ ಪೂರ್ವ ಪದವು ಷಷ್ಠಿ ಅಥವಾ ಸಪ್ತಮಿ ವಿಭಕ್ತಿ ಪ್ರತ್ಯಯದಿಂದ ಕೂಡಿರುತ್ತೆ. ಪೂರ್ವ ಪದದ ಇಲ್ಲಿ ನೋಡಿ, ಅರಸನ, ನ, ಆ, ತಲೆಯಲ್ಲಿ, ಅಲ್ಲಿ, ಕಣ್ಣಿನಲ್ಲಿ, ಅಲ್ಲಿ, ಹಗಲಿನಲ್ಲಿ, ಅಲ್ಲಿ, ಸಪ್ತಮಿ ವಿಭಕ್ತಿ. ಹಾಗಾಗಿ ಬಹಳ ಸುಲಭವಾಗಿ ಪೂರ್ವಪದ ಷಷ್ಠಿ ಅಥವಾ ಸಪ್ತಮಿ ವಿಭಕ್ತಿಯಲ್ಲಿ ಇರುತ್ತೆ ತತ್ಪುರುಷ ಸಮಾಸವನ್ನು ಗುರುತಿಸಬೇಕು ಅಂದಾಗ. ಎರಡನೆಯ ಸಮಾಸ ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಅಂದ್ರೆ ಉತ್ತರ ಪದವು ನಾಮಪದವಾಗಿದ್ದು ಪೂರ್ವ ಪದವು ಗುಣವಿಶೇಷಣಗಳಿಂದ ಕೂಡಿದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಎನ್ನುವರು. ಮತ್ತೊಮ್ಮೆ ಹೇಳ್ತೇನೆ, ಉತ್ತರ ಪದವು ನಾಮಪದವಾಗಿದ್ದು ಪೂರ್ವ ಪದವು ಗುಣವಿಶೇಷಣಗಳಿಂದ ಕೂಡಿದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಎನ್ನುವರು. ಉದಾಹರಣೆಗಳನ್ನು ಗಮನಿಸೋದಾದರೆ ಹೊಸದು ಪ್ಲಸ್ Kannada ಹೊಸಗನ್ನಡ. ಇಲ್ಲಿ ಹೊಸದು ಅನ್ನೋದು ಪೂರ್ವ ಪದ, Kannada ಉತ್ತರ ಪದ. ಇಲ್ಲಿ ಉತ್ತರ ಪದ Kannada ನಾಮಪದ ಆಗಿದೆ, ಆದರೆ ಪೂರ್ವಪದ ಗುಣವಿಶೇಷಣದಿಂದ ಕೂಡಿದೆ. ನಮಗೆ ಇಲ್ಲಿ ನೋಡಿ, Kannada ಎಂತಹ Kannada? ಹೊಸದು Kannada.
ಹಳೆಯದು Kannada. ಬಹಳ ಸುಲಭವಾಗಿ ಗುರುತಿಸಬಹುದು ಕರ್ಮಧಾರೆಯ ಸಮಾಸದಲ್ಲಿ. ಎಂತಹ ಅಂತ ಕೇಳ್ಬಿಟ್ರೆ ನಮಗೆ ಕರ್ಮಧಾರೆಯ ಸಮಾಸವನ್ನು ಬಹಳ ಸುಲಭವಾಗಿ ಗುರುತಿಸಬಹುದು. ಹೊಸದು ಪ್ಲಸ್ Kannada, Kannada ನಾಮಪದ ಉತ್ತರ ಪದ, ಪೂರ್ವಪದ ಗುಣವಿಶೇಷದಿಂದ ಕೂಡಿದೆ. ಹಾಗೆ ಹೊಸದು ಪ್ಲಸ್ Kannada ಹೊಸಗನ್ನಡ. ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಹಿರಿದು ಪ್ಲಸ್ ಜೇನು ಹೆಜ್ಜೇನು. ನೋಡಿ, ಉತ್ತರ ಪದ ಜೇನು ನಾಮಪದವಾಗಿದೆ, ಪೂರ್ವಪದ ಗುಣವಿಶೇಷಣದಿಂದ ಕೂಡಿದೆ. ಜೇನು ಎಂತಹ ಜೇನು? ಕಿರಿದು ಜೇನು, ಹಿರಿದು ಜೇನು, ಹೆಜ್ಜೇನು. ಹಾಗಾಗಿ ಹೆಜ್ಜೇನು ಕರ್ಮಧಾರೆಯ ಸಮಾಸ. ಅದೇ ರೀತಿಯಾಗಿ ಹುರಿದ ಪ್ಲಸ್ ಕಡಲೆ ಹುರಿಗಡಲೆ. ಇಲ್ಲಿ ಕಡಲೆ ಅನ್ನೋದು ಉತ್ತರ ಪದ, ಹುರಿದ ಪೂರ್ವಪದ. ಕಡಲೆ ನಾಮಪದವಾಗಿದೆ, ಹುರಿದ ಅನ್ನೋದು ಗುಣವಿಶೇಷಣದಿಂದ ಕೂಡಿದೆ. ಕಡಲೆ ಎಂತಹ ಕಡಲೆ? ಹುರಿಗಡಲೆ, ಹುರಿದ ಕಡಲೆ, ಹುರಿಗಡಲೆ. ಹಾಗಾಗಿ ಹುರಿಗಡಲೆ ಕರ್ಮಧಾರೆಯ ಸಮಾಸವಾಗುತ್ತದೆ. ಅದೇ ರೀತಿಯಾಗಿ ದಟ್ಟವಾದ ಪ್ಲಸ್ ಅಡವಿ ದಟ್ಟಡವಿ. ಎಂತಹ ಅಡವಿ? ದಟ್ಟ ಅಡವಿ. ಹಾಗಾಗಿ ದಟ್ಟಡವಿ ಕರ್ಮಧಾರೆಯ ಸಮಾಸವಾಗುತ್ತದೆ. ಕರಿದಾದ ಪ್ಲಸ್ ಮೋಡ ಕಾರ್ಮೋಡ. ಮೋಡ ಅನ್ನೋದು ಉತ್ತರ ಪದ ನಾಮಪದವಾಗಿದೆ. ಹಾಗಾಗಿ ಪೂರ್ವ ಪದವು ಗುಣವಿಶೇಷಣದಿಂದ ಕೂಡಿದೆ. ಎಂತಹ ಮೋಡ? ಕಾರ್ಮೋಡ. ಕರಿದಾದ ಮೋಡ ಕಾರ್ಮೋಡ ಕರ್ಮಧಾರೆಯ ಸಮಾಸವಾಗುತ್ತದೆ. ಮೂರನೆಯದು ದ್ವಿಗು ಸಮಾಸ. ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳು ಬಂದರೆ ಅದನ್ನ ದ್ವಿಗು ಸಮಾಸ ಎನ್ನುವರು. ಬಹಳ ಸುಲಭವಾಗಿ ಗುರುತಿಸಬಹುದು. ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳು ಬಂದರೆ ಅದನ್ನ ದ್ವಿಗು ಸಮಾಸ ಎನ್ನುವರು. ಉದಾಹರಣೆ ನೋಡೋದಾದ್ರೆ ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಇಲ್ಲಿ ಪೂರ್ವಪದ ಒಂದು, ಕಟ್ಟು ಅನ್ನೋದು ಉತ್ತರ ಪದ. ನಮಗಿಲ್ಲಿ ಒಂದು, ಇಲ್ಲಿ ನಮಗೆ ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳು ಬರಬೇಕು ಅಂತ ಹೇಳಿದ್ದಾರೆ. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು ಒಂದು. ಎರಡು ಪ್ಲಸ್ ಮಡಿ ಇಮ್ಮಡಿ. ಪೂರ್ವ ಪದದಲ್ಲಿ ಎರಡಿದೆ. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ನಾಲ್ಕು ಪ್ಲಸ್ ಮೊಗ ನಾಲ್ಮೊಗ. ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ನೋಡಿ, ಪೂರ್ವ ಪದದಲ್ಲಿ 1, 2, 3, 4, ಪಂಚ, ಪಂಚ ಅಂದರೆ 5. ಹೀಗೆ ಪೂರ್ವ ಪದದಲ್ಲಿ ಸಂಖ್ಯಾವಾಚಕಗಳು ಬಂದಿವೆ. ಹಾಗಾಗಿ ಇದು ದ್ವಿಗು ಸಮಾಸವಾಗುತ್ತದೆ. ಧನ್ಯವಾದಗಳು.